ಸ್ವಾಮಿ ವಿವೇಕಾನಂದರ ಗಟ್ಟಿತನದ ಕತೆ. ಸ್ವಾಮಿ ವಿವೇಕಾನಂದರು ನರೇಂದ್ರನಾಥ ತಮ್ಮ ತೀರ್ಘವಾದ ದಾರ್ಶನಿಕ ಚಿಂತನೆ ಮತ್ತು ಗಟ್ಟಿತನದಿಂದ ಹೆಸರಾದರು. ಆದರೆ ಅವರ ಜೀವನದಲ್ಲಿ ಒಂದು ವಿಚಿತ್ರ ಘಟನೆ ಗಟ್ಟಿತನವನ್ನು ವಿವರಿಸುತ್ತದೆ. ಒಮ್ಮೆ ಅವರು ತಮ್ಮ ಸ್ನೇಹಿತರೊಂದಿಗೆ ದಕ್ಷಿಣೇಶ್ವರದಲ್ಲಿ ನದಿಯ ತೀರದಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಆ ಸಮಯದಲ್ಲಿ ಕೆಲ ಹುಡುಗರು ಅವರನ್ನು ರೋಚಕವಾಗಿ ಹೊಡೆದು ತಮಾಷೆ ಮಾಡಲು ಧುಮುಕಿದರು. ಹುಡುಗರ ಕೈಯಲ್ಲಿ ತೀರುಗಳು ಮತ್ತು ಕಲ್ಲುಗಳು ಇದ್ದವು. ಅವರನ್ನು ನೋಡಿ ಅವರ ಸ್ನೇಹಿತರು ಭಯದಿಂದ ಓಡಿದರು. ಆದರೆ ವಿವೇಕಾನಂದರು ಅಲ್ಲಿ ನಿಂತು ಆ ಹುಡುಗರನ್ನು ಧೈರ್ಯದಿಂದ ಎದುರಿಸಿದರು. ಆ ಹುಡುಗರು ತಮಗೆ ವಿಲಕ್ಷಣವಾಗಿ ನೋಡುವ ಸ್ವಾಮೀಜಿಯ ಗಟ್ಟಿತನಕ್ಕೆ ಅಚ್ಚರಿ ತೋರಿಸಿದರು. ಅವರು ತಮ್ಮ ದೆಸೆಯಿಂದ ಹಿಂದೆ ಸರಿದು ಕ್ಷಮೆ ಕೇಳಿ ಓಡಿಹೋದರು. ನಂತರ ಸ್ವಾಮೀಜಿಯ ಸ್ನೇಹಿತರು ಬಂದು, ನೀವು ಏನೂ ಭಯಪಟ್ಟಿರಲಿಲ್ಲವೇ ಎಂದು ಕೇಳಿದರು. ಸ್ವಾಮೀಜಿ ದೀರ್ಘವಾಗಿ ನಕ್ಕು, ಭಯ ಎನ್ನುವುದು ಮಾನವನ ಶತ್ರು. ನೀವು ಭಯಪಟ್ಟಂತೆ ಓಡಿದರೆ ಅದು ನಿಮ್ಮನ್ನು ಸದಾ ಹಿಂಸಿಸುತ್ತದೆ. ಆದರೆ ನಿಂತು ಎದುರಿಸಿದರೆ ಅದು ನಿಮಗೆ ಸೋಲುತ್ತದೆಯೇ ಎಂದು ಉತ್ತರಿಸಿದರು. ಈ ಘಟನೆಯು ಸ್ವಾಮಿ ವಿವೇಕಾನಂದರ ತತ್ವದ ಆಧಾರವಾದ ಭಯವಿಲ್ಲದ ಬದುಕು ಎಂಬ ಸಂದೇಶವನ್ನು ವಿವರಿಸುತ್ತದೆ.